ಯಾವ ರೀತಿ ಒಂದು ಮಕ್ಕಳ ಮೇಲೆ ದೌರ್ಜನ್ಯ ಆಯಿತು, ಲೈಂಗಿಕ ದೌರ್ಜನ್ಯ ಆದಾಗ ಇಡೀ ರಾಜ್ಯದಲ್ಲಿ ಒಂದು ಅಲರ್ಟ್ ಹೋಯಿತು. ಎಲ್ಲ ಶಾಲೆಗಳು ಅಲರ್ಟ್ ಆದವು. ಎಲ್ಲ ಶಾಲೆಯಲ್ಲೂ ಬರುವಂಥ ಯಾರ್ಯಾರು ಅಪಾಯಿಂಟ್ ಮಾಡ್ತಾರೆ, ಅಪಾಯಿಂಟ್ಮೆಂಟ್ ಮಾಡಿದ ತಕ್ಷಣ ಇಮಿಡಿಯೇಟಾಗಿ ಪೊಲೀಸ್ ಎನ್ಕ್ವೈರಿ, ಪೊಲೀಸರನ್ನ ಕರೆದು ಮಾತಾಡುವಂಥದ್ದು. ಪೊಲೀಸರು ಮೊದಲ ಬಾರಿಗೆ ಎಲ್ಲ ಶಾಲಾ ಕಾಲೇಜುಗಳಿಗೆ ಹೋಗಿ ಅವರು ಇನ್ಮೇಲೆ ಏನೇ ಇದಾದರೂ ನಮ್ಗೆ ಹೇಳಬೇಕು, ತಿಳಿಸ್ಬೇಕು, ಈ ಥರದ್ದೆಲ್ಲ ಮಾಹಿತಿಯನ್ನು ಕೊಟ್ಟರು. ಪ್ರತಿ ತಿಂಗಳೂ ಕೂಡ ಆ ಥರದ ಮಾಹಿತಿ ತೊಗೊಳೋದು ಇನ್ನೂ ಕೂಡ ನನ್ನ ಗಮನಕ್ಕೆ ಬರ್ತಾ ಇದೆ. ಪ್ರತಿ ತಿಂಗಳೂ ಕೂಡ ಈಗ ಅಲ್ಲಿರುವಂಥ ಒಂದು ಯಾವ ಸ್ಥಿತಿ ಬಂದಿದೆ ಅಂದರೆ, ಇಲ್ಲಿ ಫೈರ್ ಇದಕ್ಕೂ ತೊಗೊಬೇಕೀಗ ಐದು ವರ್ಷಕ್ಕೊಂದ್ಸರಿ ಫೈ ಎನ್ರೋಲ್ಮೆಂಟ್ ಮಾಡಬೇಕು, ಬಿಲ್ಡಿಂಗ್ ಸೇಫ್ಟಿ ಮಾಡಬೇಕು, ಎಲ್ಲನೂ ಒಂದೇ ಸರಿ ಒಂದೇ ಒಂದು ಘಟನೆ ಆಯ್ತು, ಎಲ್ಲ ರೀತಿಯ ಒಂದು ಮುನ್ನೆಚ್ಚರಿಕೆ ಆಯಿತು. ಈ ಘಟನೆನೂ ಹಂಗೆ ಮಾಡಬೇಕಲ್ಲ. ಈ ಘಟನೆಗೂ ಸರ್ಕಾರ ಅದೇ ರೀತಿ ಎಚ್ಚರಿಕೆಯನ್ನು ಸಿ ಸಿ ಟಿ ವಿ ಕ್ಯಾಮ್ರಾಗಳು ಹಾಕಿ, ಈ ಥರದ್ದು ಯಾರು ಡ್ರಗ್ ಅಡಿಕ್ಟ್ಗಳಿರ್ತಾರೆ ಅವ್ರನ್ನ ಐಡೆಂಟಿಫೈ ಮಾಡಿ ಪೊಲೀಸರಿಗೆ ಮಾಹಿತಿ ಕೊಡಿ. ನೀವು ಹೇಳೋಕ್ಕಾಗದಿದ್ರು ಕೂಡ ಪೊಲೀಸರಿಗೆ ಮಾಹಿತಿ ಕೊಡಿ. ಶಾಲಾ ಕಾಲೇಜುಗಳಲ್ಲಿ ಈ ಗೂಂಡಾಗಿರಿ ದೌರ್ಜನ್ಯ ಮಾಡೋರ್ಲಿ ಲಿಸ್ಟ್ಗಳು ಯಾವುದಿದೆ ಅದನ್ನು ನೀವು ಮಾಹಿತಿ ಕೊಡಿ ಪೊಲೀಸ್ ಸ್ಟೇಷನ್ಗೆ. ಸೇಫ್ಟಿಗೋಸ್ಕರ ನೀವು ಯಾರ್ಯಾರನ್ನ ಕೌನ್ಸಿಲಿಂಗ್ ಮಾಡಬೇಕು, ಕಾಲೇಜುಗಳಲ್ಲಿ ಯಾರ್ಯಾರು ಈ ಥರ ಇದ್ದಾರೆ ಅವ್ರನ್ನ ಬರೆದು ಕೌನ್ಸಿಲಿಂಗ್ ಮಾಡಬೇಕು. ಈ ಥರದ ವ್ಯವಸ್ಥೆಗಳು ಇದೆಯಾ ನಿಮ್ಮಲ್ಲಿ? ಇವೆಲ್ಲನೂ ಕೂಡ ನನ್ನ ಸಜೆಷನ್ನೇ. ಇದನ್ನು ನಾನು ವಿಧಾನಸಭೆಯಲ್ಲಿ ನಾವು ಪ್ರಸ್ತಾಪ ಮಾಡೇ ಮಾಡ್ತೀರಿ. ನ್ಯಾಯ ದೊರ ಜಸ್ಟಿಸ್ ಜಸ್ಟಿಸ್ ಫಾರ್ ನೇಹಾ ಅವ್ರಿಗೆ ನ್ಯಾಯ ಸಿಗಬೇಕು. ನ್ಯಾಯ ಸಿಗೋಕ್ಕೋಸ್ಕರ ವಿಧಾನಸಭೆಯಲ್ಲೂ ಕೂಡ ಇದನ್ನು ನಾವು ಚರ್ಚೆಯನ್ನು ಮಾಡ್ತೀರಿ. ಈ ಹೆಣ್ಮಗಳ ಆದಂಥ ಅವ್ರ ತಾಯಿಯವ್ರು ಹೇಳಿರೋವಂಥದ್ದು, ಅವ್ರ ತಾಯಿ ಅವ್ರ ತಂದೆಯವ್ರು ಹೇಳಿದ್ರು, ನನ್ನ ಮಗಳಾಗೋಗ್ಬಿಟ್ಟಿದೆ, ನಾನು ಸತ್ತೋಗಿದ್ದಾರೆ, ನಾನು ಇನ್ನು ಬೇರೆಯವ್ರನ್ನ ನಾನು ಬೇರೆ ಹೆಣ್ಮಕ್ಳನ್ನ ನನ್ನ ಮಗಳ ರೀತಿ ನೋಡಬೇಕು ಅಂತ ಹೇಳಿದ್ರು ಅಮ್ಮ. ಬೇರೆಯವ್ರನ್ನ ಬೇರೆ ಹೆಣ್ಮಕ್ಳನ್ನ ನನ್ನ ಮಗಳ ರೀತಿ, ಬೇರೆಯವ್ರಿಗೆ ಈ ಥರ ಆಗಬಾರ್ದು, ಬೇರೆಯವ್ರಿಗೆ ಈ ಥರದ ಒಂದು ಲವ್ ಜಿಹಾದ್ ಆಗಲಿ, ಬರ್ಬರ ಕೊಲೆ ಆಗಬಾರ್ದು ಅದು ಕ್ಯಾಂಪಸಲ್ಲಿ ಅನ್ನೋದು ಅವ್ರದ್ದು. ಏನು ಒಂದೇನ ಎಂ ಪಿನ ಎಮ್ ಎಲ್ ಎ ಬರ್ತೈತೆ, ಜಿಲ್ಲಾ ಪಂಚಾಯತಿ ಬರ್ತೈತೆ, ಕಾರ್ಪೊರೇಷನ್ ಬರ್ತೈತೆ, ಗ್ರಾಮ ಪಂಚಾಯತಿ ಬರ್ತೈತೆ, ಆರಾರು ತಿಂಗಳಿಗೆ ವರ್ಷಕ್ಕೆ ಬರ್ತಾನೆ ಇರ್ತೈತೆ. ಹಂಗಾರೆ ಬಂದಾಗೆಲ್ಲ ಏನು ಬರಬಾರ್ದ ಯಾವುದು ಇಶ್ಯೂಗಳು? ಅದನ್ನು ನಾನು ಒಪ್ಪಲ್ಲ. ಯಾವುದೇ ಪಾರ್ಟಿ ಆದ್ರೂ ಪೊಲಿಟಿಕಲ್ ಅಂತ ಅನ್ನೋಕ್ಕೋಸ್ಕರ ಅಲ್ಲ.
ಅಲ್ಲಲ್ಲ, ಈಗ ಈ ಪರ್ಟಿಕ್ಯುಲರ್
ಆ ಒಂದೇ ನಿಮಿಷ, ಈ ಬೇರೆ ಆಯ್ತಲ್ಲ, ಈಗ ಮಕ್ಕಳ ಮೇಲೆ ಒಂದು ಯಾವುದೋ ಶಾಲೆಯಲ್ಲಿ ಒಂದು ಲೈಂಗಿಕ ದೌರ್ಜನ್ಯ ಆಯಿತು, ಆವಾಗ ಎಲೆಕ್ಷನ್ ಇತ್ತಾ? ಅವಾಗ ದೊಡ್ಡ ಇಶ್ಯೂ ಆಗೇ ಆಗ್ತು, ಹಾಗೆ ಆಗ್ತಲ್ಲ
ಅಲ್ಲ, ಈ ವಿಚಾರಗಳು ಹೇಳ್ತಾರೆ, ಅದೇ ಒಂದು ಪ್ರಜ್ವಲ್ ರೇವಣ್ಣ ವಿಚಾರ ಇರ್ಬೋದು, ಅದು ಎಲ್ಲ ಒಂದು ಅದ್ರ ಬಗ್ಗೆ ಒಂದು ಅಂತರ ಕಾಯ್ದುಕೊಳ್ತಾ ಇದ್ದಾರೆ ಇವರು ಬಿಜೆಪಿ ಅವರು ಅನ್ನೋದು.
ಅದು ಅದನ್ನು ತನಿಖೆ.
ಯಾಕೆ ಅದು ಅದನ್ನು ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ ಅಲ್ಲ, ಅದಕ್ಕೆ ಅದ್ರ ಬಗ್ಗೆ ಯಾಕೆ ಮಾತಾಡ್ತಿಲ್ಲ ಅನ್ನೋದು ಪ್ರಶ್ನೆ.
ನೋಡಿ. ನೇಹ, ನಾನು ತಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತೀನಿ, ನೇಹ ಕೊಲೆ ಇದು ಅವಮಾನವಾಗಿ ಕೊಲೆ ಮಾಡಿದಂಥದ್ದು, ಜೀವ ತೆಗೆದಿರುವಂಥದ್ದು. ಯಾರಿಗೂ ಅಧಿಕಾರ ಇಲ್ಲ ಜೀವ ತೆಗಿಯೋಕ್ಕೆ, ಯಾರಿಗೂ ಅಧಿಕಾರ ಇಲ್ಲ.
ಬಿಜೆಪಿ ಕಾಂಗ್ರೆಸ್.
ಅಲ್ಲ ಒಂದೇ ನಾನು ಹೇಳ್ಬ ಮುಗಿಸ್ಬಿಡಿ, ತೆಗಿಯೋಕೆ ಅವಕಾಶ ಇಲ್ಲ.
ಏನಪ್ಪ ಲೀಡರ್ ಆಪೋಸಿಷನ್ ಅವ ಬಸವರಾಜ
ಅವಕಾಶ ಇಲ್ಲ. ಆ ಕೇಸು ಇದು ಸ್ಪಷ್ಟವಾಗಿ ಕಾಣ್ತಾ ಇದೆ, ಕೊಲೆ ಮಾಡಿರೋದು ಕಾಣ್ತಾ ಇದೆ, ಸತ್ತಿರೋದು ಕಂಡಿದೆ, ಎಲ್ಲ ಸ ಅನ್ನ ಇದರಿದ್ದಾರೆ. ಅದನ್ನು ಈಗ ಯಾರು ಈ ಏನೋ ಅದು ಪೆನ್ ಡ್ರೈವ್ ಮಾಡಿದ್ದಾರೆ, ಆ ಟ್ರ ಹಂಚಿದವ್ರು ಯಾರು? ಹತ್ತು ಸಾವಿರ ಪೆನ್ ಡ್ರೈವ್ನ ಮಾಡಿ ಹಂಚಿದವ್ರು ಯಾರು? ಎಲ್ಲ ಯಾವಾಗ ಎಲೆಕ್ಷನ್ ಇರಲಿಲ್ವಾ? ಎಲೆಕ್ಷನ್ ಟೈಮಲ್ಲಿ ತಾನೇ ಮಾಡಿದ್ದು. ಹಂಚಿದವ್ರು ಯಾರು? ಮಾಡಿಸ್ದವ್ರು ಯಾರು? ಮತ್ತು ಈ ಈ ಘಟನೆ ಇನ್ನೂ ಏನಾಗಿದೆ ಅನ್ನೋದನ್ನ ಈಗ ಎಸ್ ಐ ಟಿ ಕೊಟ್ಟಿದ್ದಾರೆ. ಎಸ್ ಐ ಟಿಯಲ್ಲಿ ಹೇಳ್ಬೇಕಲ್ಲ ಎಸ್ ಐ ಟಿ ಅವರು, ಹೌದು ಈ ಪೆನ್ ಡ್ರೈವ್ ಇರೋದೆಲ್ಲ ಸತ್ಯವಾಗಿದೆ ಅಂತ ಹೇಳಿದ ಮೇಲೆ, ನಿಮ್ದು ಹೇಳಿದ್ಮೇಲೆ ನಿಮ್ಮ ಕ್ವಶನ್ಗೆ ನಾನು ಫಸ್ಟ್.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.